ಈ ಕಿಡ್ನಿ ಸ್ಟೋನ್ ಬರೋವರೆಗೂ ಖಂಡಿತವಾಗ್ಲೂ ಕಾಯಬೇಡಿ, ಬರ್ದಲೇ ಇರೋ ಹಾಗೆ ನೋಡ್ಕೊಳ್ಳಿ. ನಿಮಗೆ ಪದೇ ಪದೇ ಮೂತ್ರದ ಇನ್ಫೆಕ್ಷನ್, ಯೂರಿನರಿ ಟ್ರ್ಯಾಕ್ಟ್ ಇನ್ಫೆಕ್ಷನ್ ಆಗ್ತಿದೆ ಅನ್ನೋದಾದರೆ ಅದಕ್ಕೆ ಕಾರಣ ಕಿಡ್ನಿ ಸ್ಟೋನು ಇರ್ಬೋದು ಅಥವಾ ಅದರಿಂದ ಕೂಡ ಕಿಡ್ನಿ ಸ್ಟೋನು ಬರ್ತಾ ಹೋಗ್ಬೋದು. ಸೊ ನಿಮಗೆ ಯು ಟಿ ಐ ಆಗ್ತಿದೆ ಅಂದಾಗ ಕಿಡ್ನಿ ಸ್ಟೋನ್ ಮಾತ್ರ ಅಲ್ಲ, ಬೇರೆ ಕಿಡ್ನಿ ತೊಂದರೆಗಳು ಕೂಡ, ಒಂದು ಕ್ರಿಯಾಟಿನಿನ್ ಲೆವೆಲ್ ಹೆಚ್ಚಾಗೋದು, ಕಿಡ್ನಿ ಫೇಲ್ಯೂರ್ ಇರ್ಬೋದು, ಆ ರೀತಿಯಾದಂತಹ ಕಾಯಿಲೆಗಳು ಕೂಡ ಕಾಣಿಸ್ಕೋತಾ ಹೋಗುತ್ತೆ. ಹಾಗಾಗಿ ಯೂರಿನರಿ ಟ್ರ್ಯಾಕ್ಟ್ ಇನ್ಫೆಕ್ಷನ್ ಇದ್ದಾಗ್ಲೇ ನೀವು ಸರಿ ಮಾಡ್ಕೊಳ್ಳೋದು ಬಹಳ ಮುಖ್ಯ ಆಗುತ್ತೆ. ಈ ಯೂರಿನರಿ ಟ್ರ್ಯಾಕ್ಟ್ ಇನ್ಫೆಕ್ಷನ್ ಬರೋದಕ್ಕೆ ಮುಖ್ಯ ಕಾರಣ ಅಂದ್ರೆ ನಮ್ಮ ಬಾಡಿಯ ಪಿತ್ತಾಂಶ ಹೆಚ್ಚಾಗುವಂಥದ್ದು. ಹೀಟ್ ಅಂತ ಏನ್ ಹೇಳ್ತೀವಿ, ಅದೊಂದು ಸಿಂಪಲ್ ಆಗಿ ಒಂದು ವರ್ಡ್ ಯೂಸ್ ಮಾಡ್ತಾರೆ. ಆದ್ರೆ ಪಿತ್ತಾಂಶ ಅನ್ನುವಂಥದ್ದು ಅತಿ ಹೆಚ್ಚಾದಾಗ ನಮ್ಮ ಕಿಡ್ನಿ ಫಂಕ್ಷನ್ ಅಂದ್ರೆ ಯೂರಿನರಿ ಟ್ರ್ಯಾಕ್ಟ್ ಫಂಕ್ಷನ್ ಕಡಿಮೆ ಆಗಿ ಅದು ಒಂದು ಯು ಟಿ ಐಗೆ ಕಾರಣ ಆಗ್ತಾ ಹೋಗುತ್ತೆ. ಈ ಪಿತ್ತಾಂಶನ ಕಡಿಮೆ ಮಾಡೋದ್ರ ಜೊತೆಗೆ ಮೂತ್ರ ಶೋಧಕ ಅಂತ ಕರಿತೀವಿ, ಅಂದ್ರೆ ಯೂರಿನರಿ ಟ್ರ್ಯಾಕ್ಟ್ ಅನ್ನ ಕ್ಲಿಯರ್ ಮಾಡುವಂತಹ ಆಹಾರಗಳನ್ನ ತಗೋತಾ ಹೋಗೋದು ಬಹಳ ಮುಖ್ಯ ಆಗುತ್ತೆ. ಅದರಿಂದ ಯೂರಿನರಿ ಟ್ರ್ಯಾಕ್ಟ್ ಇನ್ಫೆಕ್ಷನ್ ಮಾತ್ರ ಅಲ್ಲ, ಅದರ ಮುಂದೆ ಬರುವಂತಹ ಒಂದು ಕಿಡ್ನಿ ಸ್ಟೋನ್ ಇರ್ಬೋದು, ಇಲ್ಲ ಕಿಡ್ನಿ ಫೇಲ್ಯೂರ್, ಕಿಡ್ನಿ ಡಿಸೀಸಸ್ ಇರ್ಬೋದು, ಇದನ್ನೆಲ್ಲದನ್ನು ಅವಾಯ್ಡ್ ಮಾಡೋದಕ್ಕೆ ಖಂಡಿತ ಸಾಧ್ಯ ಆಗುತ್ತೆ. ಇನ್ನ ನಾವೀಗ ತೋರಿಸ್ತಾ ಇರುವಂತಹ ರೆಸಿಪಿ ಇವತ್ತಿಂದಿರ್ಬೋದು ಅಥವಾ ಹಿಂದಿನ ಸಂಚಿಕೆದಿರ್ಬೋದು, ಯಾವುದೇ ಕೂಡ ಕಿಡ್ನಿ ಸ್ಟೋನ್ಗೆ ಆಗಿದ್ರು ಕೂಡ ಇಲ್ಲಿ ನಿಮ್ಗೆ ಯು ಟಿ ಐ ಇದ್ರೂ ಕೂಡ ಇದನ್ನು ಉಪಯೋಗಿಸ್ಬೋದು, ಕಿಡ್ನಿ ಫೇಲ್ಯೂರ್ ಅಥವಾ ಕಿಡ್ನಿ ಸಮಸ್ಯೆ ಇದ್ರೂ ಕೂಡ ಇದನ್ನು ಉಪಯೋಗಿಸ್ಬೋದು. ಅಷ್ಟೇ ಅಲ್ಲ, ಏನೂ ಸಮಸ್ಯೆ ಇಲ್ಲ ಅಂದ್ರೂ ಕೂಡ ನೀವೊಂದು ವಾರದಲ್ಲಿ ಒಂದು ಮೂರು ಸಲ ಇದನ್ನ ಮಾಡಿ ತಗೊಳ್ಳೋದ್ರಿಂದ ಕಿಡ್ನಿದ್ ಯಾವುದೇ ಸಮಸ್ಯೆ ಬರ್ದಲೇ ಇರೋ ಹಾಗೆ ಕೂಡ ನೀವು ನೋಡ್ತಾ ಹೋಗ್ಬೋದು. ಇನ್ನ ಕಿಡ್ನಿ ಸ್ಟೋನಲ್ಲಿ ತಗೋಬಾರ್ದು ಅನ್ನುವಂಥದ್ದು ಬಂದಾಗ ನಾವೀಗ ತಿಳಿಸ್ಕೊಡ್ತಾ ಹೋದ್ವಿ, ಒಂದು ಟೊಮೆಟೊ ಹೆಚ್ಚು ಉಪಯೋಗಿಸೋದ್ರಿಂದ ಉಪ್ಪು ಹೆಚ್ಚಾಗ್ತಾ ಹೋಗುತ್ತೆ, ಅದನ್ನ ಅವಾಯ್ಡ್ ಮಾಡಿ. ಪ್ರಿಸರ್ವೇಟಿವ್ ಇರುವಂತಹ ಪ್ಯಾಕ್ ಆಗಿರುವಂತಹ ಒಂದು ಮಸಾಲ ಪುಡಿ ಇರ್ಬೋದು, ಟೇಸ್ಟಿಂಗ್ ಪೌಡರ್ಸ್ ಇರ್ಬೋದು, ಇಲ್ಲ ಅಂತಂದ್ರೆ highly processed food, packed foods ಇದನ್ನೆಲ್ಲ ಅವಾಯ್ಡ್ ಮಾಡ್ತಾ ಹೋಗಿ. ಅಷ್ಟೇ ಅಲ್ಲ, ವಿನಾಕಾರಣ ಸಪ್ಲಿಮೆಂಟ್ಸ್ ತಗೊಳ್ಳೋ ಅಂಥದ್ದನ್ನ ಅವಾಯ್ಡ್ ಮಾಡಿ. ಡಾಕ್ಟರ್ ಪ್ರಿಸ್ಕ್ರಿಪ್ಷನ್ ಇದ್ದು ಬೇಕೇ ಬೇಕು ಅನ್ಸಿದ್ರೆ ಮಾತ್ರ ನೀವು ಅದನ್ನ ತಗೊಳ್ಳಿ, ಇಲ್ಲ ಅಂತಂದ್ರೆ ನಿಮ್ಮ ಆಹಾರದಲ್ಲೇ ಇರುವಂತಹ ಸಪ್ಲಿಮೆಂಟ್ಸನ್ನ ಹೆಚ್ಚಾಗಿ ತಗೋತಾ ಹೋಗಿ. ಆ, ಸಾಕಷ್ಟು ಜನ ಕ್ಯಾಲ್ಸಿಯಂ ಸಪ್ಲಿಮೆಂಟನ್ನು ತಗೋತಾನೆ ಹೋಗ್ತಾರೆ, ಮೂರು ತಿಂಗಳಂದ್ರೂ ಕೂಡ ವರ್ಷಾನ್ಗಟ್ಲೆ ತಗೋತಾ ಇರ್ತಾರೆ. ವಿಟಮಿನ್ ಡಿದು ವಾರಕ್ಕೊಂದೇ ಸಲ ತಾನೇ ಅಂತ ಅದನ್ನು ತಗೋತಾ ಹೋಗ್ತಾರೆ, ವೈಟಮಿನ್ ಸಿದು ತಗೋತಾ ಹೋಗ್ತಾರೆ. ಈ ರೀತಿ ನೀವು ಅತಿ ಹೆಚ್ಚಾಗಿ ಸಪ್ಲಿಮೆಂಟ್ಸ್ ತಗೊಳ್ಳೋದ್ರಿಂದ ಕೂಡ ಈ ಕಿಡ್ನಿ ಡಿಸೀಸಸ್ ಅಥವಾ ಕಿಡ್ನಿ ಸ್ಟೋನ್ಸ್ ಅನ್ನುವಂಥದ್ದು ಫಾರ್ಮ್ ಆಗ್ತಾ ಹೋಗುತ್ತೆ. ನಿಮ್ಮ ಅವಶ್ಯಕತೆ ಇದ್ದದ್ರಲ್ಲಿ ತಗೊಳ್ಳಿ, ಅದರಲ್ಲೂ ಕೂಡ ಅತಿ ಹೆಚ್ಚಾಗಿ ಆಹಾರದಲ್ಲಿ ಸಿಗುವಂಥ ನ್ಯೂಟ್ರಿಯೆಂಟ್ಸನ್ನ ನೀವು ಹೆಚ್ಚಾಗಿ ತಗೋತಾ ಹೋಗಿ. ಏನಾಗುತ್ತೆ, ನಾವು ಆಹಾರದಲ್ಲಿ ಈಗ ತೋರಿಸ್ತಾ ಇರುವಂತಹ ಆಯುರ್ವೇದ ಆಹಾರದಲ್ಲಿ ನೀವು ತಗೊಳ್ಳೋ ಅಂಥ ರೆಸಿಪಿಗಳನ್ನ ತಗೊಂಡಾಗ ಅದು ಬರೀ ಕಿಡ್ನಿ ಮಾತ್ರ ಅಲ್ಲ, ಲಿವರ್ನು ಸರಿ ಮಾಡುತ್ತೆ. ಯಾಕಂದ್ರೆ ಆಕ್ಸಲೇಟ್ ಅಂಶ ಅನ್ನುವಂಥದ್ದು ಲಿವರಲ್ಲೂ ಕೂಡ ಕಡಿಮೆ ಸೆಕ್ರೇಟ್ ಆಗಬೇಕು, ಅದನ್ನ ಸಹ ಕೂಡ ಸರಿ ಮಾಡುತ್ತೆ. ಹಾಗೆ ಕಿಡ್ನಿ ಪ್ರಾಸೆಸಿಂಗ್ ಕೂಡ ನಿಮ್ಗೆ ಅದು ಸಹಾಯ ಮಾಡ್ತಾ ಹೋಗುತ್ತೆ.
ಸಾಕಷ್ಟು ಜನ ಹೈ ಪ್ರೋಟೀನ್ ಡಯಟ್ಗೆ ಹೋಗ್ತಾರೆ. ಒಂದು ಸಣ್ಣ ಆಗಕ್ಕಿರ್ಬೋದು, ಇಲ್ಲ ಜಿಮ್ಮಲ್ಲಿ ಬಾಡಿ ಬಿಲ್ಡ್ ಮಾಡೋಕ್ಕಿರ್ಬೋದು. ಈ ಹೈ ಪ್ರೋಟೀನ್ ಡಯಟ್ ಕೂಡ ನಿಮ್ಮ ಕಿಡ್ನಿಗೂ ತೊಂದರೆ ಕೊಡುತ್ತೆ, ಅಷ್ಟೇ ಅಲ್ಲ ನಿಮ್ಮ ಹಾರ್ಟ್ ಮಸಲ್ಸ್ ಕೂಡ ತೊಂದರೆ ಕೊಡುತ್ತೆ. ಸೊ ಹಾಗಾಗಿ ನೀವು ಆ ರೀತಿ ಡಯಟ್ಗೆ ಹೋಗ್ದಲೆ ಇಲ್ಲಿ ನಾವು ತೋರಿಸುವಂಥ ಸಂಚಿಕೆನಲ್ಲಿ ತೋರಿಸುವಂಥ ಮಾಹಿತಿಗಳನ್ನ ಉಪಯೋಗಿಸ್ಕೊಳ್ಳಿ. ಉಪಯೋಗಿಸ್ಕೊಂಡು ನಿಮ್ಮ ಅದರ ಪ್ರಕಾರ ಡಯಟನ್ನು ಫಾಲೋ ಮಾಡಿ ಇಲ್ಲಿ ತೋರಿಸುವಂಥ ರೆಸಿಪಿಗಳನ್ನ ಕೂಡ ನೀವು ಮಾಡ್ತಾ ಅದನ್ನು ಸೇವಿಸ್ತಾ ಹೋದರೆ ಖಂಡಿತವಾಗ್ಲೂ ಕಿಡ್ನಿ ತೊಂದರೆಗಳು, ಕಿಡ್ನಿ ಸ್ಟೋನ್ ತೊಂದರೆಗಳು ಬರ್ದಲೇ ಇರೋ ಹಾಗೆ, ಬಂದಿದ್ರು ಕೂಡ ಸರಿ ಮಾಡೋ ಹಾಗೆ ನೋಡ್ಕೋಬೋದು.
ಪಿತ್ತವನ್ನು ಕಡಿಮೆ ಮಾಡೋದು ಅಂತಂದ್ರೆ ಯಾವ ಥರದ ಆಹಾರಗಳನ್ನು ತಗೊಳ್ಬೇಕು? ಸಿಂಪಲ್ ಆಗಿ ನಿಮ್ಮ ಅಡಿಗೆ ಮನೆಗೆ ಹೋಗಿ ಧನಿಯಾ ಇರುತ್ತೆ, ಆ ಧನಿಯಾನ ರಾತ್ರಿ ಹೊತ್ತು ನೆನೆಸಿಟ್ಟು, ಬಿಸಿನೀರಿನಲ್ಲಿ ನೆನೆಸಿಟ್ಟು ಬೆಳಿಗ್ಗೆ ಖಾಲಿ ಹೊಟ್ಟೆ ಕುಡಿದ್ರೆ ನಿಮಗೆ ಪಿತ್ತ ಏನಿದೆ ಅದು ಕಡಿಮೆ ಆಗುತ್ತೆ. ಇನ್ನು ತರಕಾರಿಗಳಲ್ಲೇ ಒಳ್ಳೆ ತರಕಾರಿ ಅಂತ ಹೇಳ್ಬೋದು ಕುಷ್ಮಾಂಡ ಅಂತಂದ್ರೆ ಬೂದುಗುಂಬಳಕಾಯಿ. ಆ ಬೂದುಗುಂಬಳಕಾಯಿ ಜ್ಯೂಸನ್ನ ಕುಡಿಯೋದ್ರಿಂದ ಸಮೇತ ನಿಮ್ಮ ಪಿತ್ತದ ಅಂಶ ಏನಿದೆ ಕಡಿಮೆ ಆಗ್ತಾ ಹೋಗುತ್ತೆ. ಸೊ ಇದೇ ತರಹದ ಈಗ ಎಳ್ನೀರು, ಸಾಮಾನ್ಯವಾಗಿ ಕಿಡ್ನಿ ಸ್ಟೋನ್ ಅಂದಕ್ಷಣ ಜನ ಓಡ್ ಹೋಗಿ ಎಳ್ನೀರು ಕುಡಿತಾ ಇರ್ತೀರಿ. ಖಂಡಿತ ಎಳ್ನೀರಲ್ಲೂ ಸಮೇತ ನಿಮ್ಗೆ ಪಿತ್ತ ಕಡಿಮೆ ಆಗುತ್ತೆ. ಹಾಗೆ ನಿಮ್ದು ಅಂದ್ರೆ ಯೂರಿನ್ ಕ್ವಾಂಟಿಟಿನ ಸಮೇತ ಜಾಸ್ತಿ ಮಾಡಿ ಅದು ಡಯೂರೆಟಿಕ್ ಅಂತ ಹೇಳ್ತೀವಿ. ಸೊ ಕಿಡ್ನಿ ಸ್ಟೋನ್ ಹೊರಗಡೆ ಹೋಗ್ಲಿಕ್ಕೆ ಅದು ಸಮೇತ ಸಹಾಯ ಮಾಡುತ್ತೆ. ಒಂದು ವೇಳೆ ಈಗ ಕಿಡ್ನಿ ಸ್ಟೋನ್ ಜ ಆಗೋಗಿದೆ, ಸೊ ಅದನ್ನ ಹೇಗೆ ತಡೆಯೋದು ಅಂತಂದ್ರೆ ಈ ಬರೀ ಎಳ್ನೀರು ಕುಡಿದ್ರೆ ಆಗೋದಿಲ್ಲ. ನಿಮ್ಗೆ ನೋವಿರುತ್ತೆ, ಪೇಯ್ನ್ ಇರುತ್ತೆ, ಆಲ್ರೆಡಿ ಸ್ಟೋನ್ ಇರುತ್ತೆ. ಈ ಎಳ್ನೀರಿನ ಪಾನೀಯನ ಮಾಡೋದು ಹೇಗೆ ಅಂತ ಇವತ್ತಿನ ಸಂಚಿಕೆಯಲ್ಲಿ ಈಗ ತೋರಿಸ್ಕೊಡ್ತಾ ಇದ್ದೀವಿ. ಎಳನೀರಿನ ಪಾನೀಯಕ್ಕೆ ಬೇಕಾಗುವ ಸಾಮಗ್ರಿಗಳು: ಒಂದು ಎಳನೀರು, ಕಲ್ಲು ಸಕ್ಕರೆ, ಜೀರಿಗೆ, ಪುನರ್ನವ ಅಥವಾ ಕೊಮ್ಮೆ ಸೊಪ್ಪು. ಈ ಎಳ್ನೀರಿನ ಪಾನೀಯಕ್ಕೆ ನಾನು ಒಂದು ಎಳ್ನೀರನ್ನ ತಗೊಂಡಿದ್ದೀನಿ. ಒಂದು ಪೂರ್ತಿ ಎಳ್ನೀರನ್ನ ಒಡೆದು ಆ ನೀರನ್ನ ತೆಗೆದಿಟ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಪ್ರಮುಖವಾದ ಇಂಗ್ರೀಡಿಯೆಂಟ್ ಇದ್ರಲ್ಲಿ ಏನು ಅಂತಂದ್ರೆ ಕೊಮ್ಮೆ ಸೊಪ್ಪು. ಅಂದ್ರೆ ಆಯುರ್ವೇದದಲ್ಲಿ ಇದನ್ನ ಪುನರ್ನವ ಅಂತ ಹೇಳ್ತೀವಿ. ಈ ಪುನರ್ನವದಲ್ಲಿ ಎರಡು ವೆರೈಟಿ ಬರುತ್ತೆ. ಒಂದು ಆ, ಬಿಳಿ ಅಂದ್ರೆ ಶ್ವೇತ ಅಂತ ಹೇಳ್ತೀವಿ, ಇನ್ನೊಂದು ರಕ್ತ ಅಂತ ಹೇಳ್ತೀವಿ. ಸೊ ಎರಡು ವೆರೈಟಿ ಬರುತ್ತೆ, ಅಂದ್ರೆ ರೆಡ್ ವೆರೈಟಿ ಒಂದು, ವೈಟ್ ವೆರೈಟಿ ಒಂದು. ಸೊ ಈ ಕೊಮ್ಮೆ ಸೊಪ್ಪು ನಿಮಗೆ ಕನ್ನಡದಲ್ಲಿ ಕೊಮ್ಮೆ ಸೊಪ್ಪು ಅಂದ್ರೆ ಬಹಳಷ್ಟು ಮಂದಿಗೆ ಗೊತ್ತಾಗುತ್ತೆ. ಯಾಕೆ ಅಂತಂದ್ರೆ ಸಾಮಾನ್ಯವಾಗಿ ಅಂದ್ರೆ ಸ್ವಲ್ಪ ಒಂದ್ ಹತ್ತು ವರ್ಷದ ಹಿಂದೆ ಇದನ್ನ ಮಸೊಪ್ಪಿಗೆಲ್ಲ ರೆಗ್ಯುಲರ್ ಆಗಿ ಎಲ್ಲರೂ ಯೂಸ್ ಮಾಡ್ತಾ ಇರ್ತಿದ್ರು. ಬಟ್ ಇವಾಗ ಅದ್ರದ್ದು ಅಭ್ಯಾಸ ಸ್ವಲ್ಪ ಸಿಟಿಗಳಲ್ಲಿ ಹೊರಟೋಗಿದೆ. ಇನ್ನೂ ಅಂದ್ರೆ ಹಳ್ಳಿ ಸೈಡ್ ಹೋದ್ರೆ ಇನ್ನೂ ಜನ ಇದನ್ನ ಯೂಸ್ ಮಾಡ್ತಾ ಇದ್ದಾರೆ. ಸೊ ಈ ಕೊಮ್ಮೆ ಸೊಪ್ಪು ಅಂದ್ರೆ ನೆಲದಲ್ಲಿ ಹರಡ್ತಾ ಹೋಗುತ್ತೆ. ಅಂದ್ರೆ ನಿಮ್ಗೆ ಅದನ್ನ ಐಡೆಂಟಿಫೈ ಮಾಡೋದು ತುಂಬಾ ಸುಲಭ. ಪಾರ್ಕ್ಗಳ ಹತ್ರ ಹೋದ್ರೆ ಅಥವಾ ಪಾರ್ಕಿನ ಸೈಡ್ಗಳಲ್ಲಿ ಸಮೇತ ಚೆನ್ನಾಗಿದೆ, ಬೇಲಿ ಸೈಡಲ್ಲೆಲ್ಲ ಚೆನ್ನಾಗಿ ಬೆಳೆದಿರುತ್ತೆ. ಸೊ ಇದನ್ನ ನಾವು ರೂಟ್ ಸಮೇತ ಕಿತ್ಕೊಂತೀವಿ, ಯಾಕಂದ್ರೆ ಇದು ಬೆಳೆಸೋದು ಈಸಿ, ಇದೇನ್ ಗಿಡ ಹಾಳಾಗತ್ತೆ ಅಂತಿಲ್ಲ. ಒಂದ್ ವೇಳೆ ನೀವು ಮನೆಯಲ್ಲಿ ಇದ್ರೆ, ಅಂದ್ರೆ ಮನೆಯಲ್ಲಿ ಯಾವ ತರ ಬೆಳೆಸೋದು ಅಂತಂದ್ರೆ ದೊಡ್ಡದೊಂದು ಪಾಟ್ ತಗೊಂಡು ಅದಕ್ಕೆ ಸಿಂಪಲ್ ಆಗಿ ಇದು ಒಂದು ಗಿಡ ಹಾಕಿದ್ರು ಸಾಕು, ಇದು ಹರಡ್ತಾ ಹೋಗುತ್ತೆ, ಹಬ್ತಾ ಹೋಗುತ್ತೆ. ಸೊ ವಾರದಲ್ಲಿ ಒಂದ್ಸಲ ಇದನ್ನ ಈ ತರ ಪಾನೀಯ ಮಾಡ್ಕೊಂಡು ಕುಡಿಬೋದು. ಸೊ ಈ ಕೊಮ್ಮೆ ಸೊಪ್ಪನ್ನ ಒಂದು ಕಪ್ಪಷ್ಟು ತಗೊಂಡು ಅದನ್ನ ಚೆನ್ನಾಗಿ ತೊಳೆದು, ಅಂದ್ರೆ ಬುಡ ಸಮೇತ ಅದನ್ನ ಪಂಚಾಂಗ ಅಂತ ಹೇಳ್ತೀವಿ, ಇಡೀ ಗಿಡನ ತಗೊಂಡು ತೊಳೆದು ಸೊ ಅದನ್ನ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಪೇಸ್ಟ್ ಮಾಡ್ಬೇಕಾದ್ರೆ ಒಂದ್ ಸ್ವಲ್ಪ ಜೀರಿಗೆಯನ್ನ ನಾನು ಇದಕ್ಕೆ ಸೇರಿಸಿದ್ದೀನಿ. ಸೊ ಜೀರಿಗೆಯನ್ನ ಸೇರಿಸಿ ಕೊಮ್ಮೆ ಸೊಪ್ಪನ್ನ ಒಂದು ಚಮಚದಷ್ಟು ನಾನು ರುಬ್ಕೊಂಡಿದ್ದೀನಿ. ಇದನ್ನ ನೀವು ಪೇಸ್ಟ್ ಮಾಡಿ ಸಮೇತ ಇಟ್ಕೊಳ್ಬೋದು. ಈಗ ದಿನ ಪೇಸ್ಟ್ ಮಾಡೋದಕ್ಕಾಗೋದಿಲ್ಲ ಅಂದ್ರೆ ಒಂದ್ ಎರಡು ಮೂರು ದಿನಕ್ಕೊಂದ್ಸಲ ಪೇಸ್ಟ್ ಮಾಡಿ ಇಟ್ಕೊಳ್ಬೋದು ಸಮೇತ. ಸೊ ಇದನ್ನ ಪೇಸ್ಟ್ ಮಾಡಿ ಈ ಎಳೆನೀರು ತೆಗ್ದಿರ್ತಕ್ಕಂಥ ಎಳೆನೀರಿಗೆ ನಾನೀಗ ಸೇರಿಸ್ತಾ ಇದ್ದೇನೆ. ಒಂದು ಚಮಚದಷ್ಟು ಕೊಮ್ಮೆ ಸೊಪ್ಪು ಮತ್ತೆ ಜೀರಿಗೆ ರುಬ್ಬಿದಂತಹ ಪೇಸ್ಟ್. ಕೊಮ್ಮೆ ಸೊಪ್ಪು ಸ್ವಲ್ಪ ಕಹಿ ಕಹಿ ಬರುತ್ತೆ, ಅದಕ್ಕೋಸ್ಕರ ಸ್ವಲ್ಪ ರುಚಿ ಚೆನ್ನಾಗಿರ್ಲಿ ಅಂತ ಹೇಳಿ ಒಂದು, ಆ, ಒಂದು ಚಮಚದಷ್ಟು ಕಲ್ಸಕ್ಕರೆನ ಸೇರಿಸ್ತಾ ಇದ್ದೀನಿ. ಇದನ್ನ ಚೆನ್ನಾಗಿ ಕಲಿಸ್ಕೊಂಡು, ಸೊ ಎಳ್ನೀರಿನ ಟೇಸ್ಟ್ ಸಮೇತ ಇರುತ್ತೆ, ಹಾಗೆ ಈ ಕೊಮ್ಮೆ ಸೊಪ್ಪಿನ ಟೇಸ್ಟ್ ಸಮೇತ ಇದ್ರಲ್ಲಿರುತ್ತೆ. ಸೊ ಕಿಡ್ನಿ ಸ್ಟೋನ್ ಏನಿದೆ ಅದನ್ನ ಕಡಿಮೆ ಮಾಡ್ಕೊಳ್ಬೋದು. ಯಾಕೆ ಅಂತಂದ್ರೆ ಈ ಕೊಮ್ಮೆ ಸೊಪ್ಪು ಏನಿದೆ ಅದನ್ನ ಲಿಥೋಟ್ರಿಪ್ಸಿಕ್ ಆಕ್ಟಿವಿಟಿ ಇದೆ ಅಂತ ಹೇಳ್ತೀವಿ. ಅಂತಂದ್ರೆ ಕಲ್ಲು ಏನಿದೆ ಅದನ್ನ ಒಡೆಯುವಷ್ಟು ಶಕ್ತಿ ಈ ಕೊಮ್ಮೆ ಸೊಪ್ಪಿಗಿದೆ. ಸೊ ಹಾಗಾಗಿ ಇದ್ರದ್ದು ಒಂದು ಚಮಚ ಪೇಸ್ಟನ್ನ ನೀವು ದಿನ ನೀರಿಗೆ ಅಥವಾ ಬಾರ್ಲಿ ನೀರಿಗೆ ಸಮೇತ ಇದನ್ನ ಸೇರಿಸ್ಕೊಳ್ಬೋದು. ಹಾಗೆ ಎಳ್ನೀರಿಗೆ ಸೇರಿಸಿ ಕುಡಿಯೋದ್ರಿಂದ ಕಿಡ್ನಿ ಸ್ಟೋನ್ನ ನೀವು ದೇಹದಿಂದ ಹೊರಗಡೆ ಹಾಕ್ಲಿಕ್ಕೆ ತುಂಬಾ ಸಹಾಯ ಆಗುತ್ತೆ.